ಆಟಂಕಗಳನ್ನು ಹೇಗೆ ಆಶೀರ್ವಾದಕರವಾಗಿ ಮಾರ್ಪಡಿಸಿಕೊಳ್ಳಬೇಕು ಎಂದು ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇನೆ. ಮೊದಲನೇದಾಗಿ, ಪೌಲನು ಧೈರ್ಯದಿಂದ ದೇವರ ವಾಕ್ಯ ಬೋಧಿಸುತ್ತಾನೆ, ದೇವರ ವಾಕ್ಯದ ವಿಷಯವಾಗಿ ವಾದಿಸುತ್ತಾನೆ, ಮೂರು ತಿಂಗಳು ಅಲ್ಲೇ ಇದ್ದುಕೊಂಡು ಸೇವೆ ಸಲ್ಲಿಸುತ್ತಾನೆ. ಆದರೆ ಹಾಗೆ ಪ್ರಶಾಂತವಾಗಿ ಸೇವೆ ಮಾಡುತ್ತಿರುವ ಸಮಯದಲ್ಲಿ ಕೆಲವರು ಕಠಿಣ ಮನಸ್ಸುಳ್ಳಂಥವರು ಪೌಲನೊಂದಿಗೆ ಒಪ್ಪಿಕೊಳ್ಳಲಿಲ್ಲ, ಅವನ ಸೇವೆಯನ್ನು ಅಂಗೀಕರಿಸಲಿಲ್ಲ. ಮತ್ತೊಮ್ಮೆ ಹೇಳ್ತೇನೆ, ಎಲ್ಲರೂ ನಿಮ್ಮನ್ನು ಅಂಗೀಕರಿಸುತ್ತಾರೆ ಅಂದ್ಕೊಳ್ಬೇಡಿ. ಸತೀಶ್ ಕುಮಾರಾದ ನಾನು ಸಾರುವಂತಹ ಈ ಶುದ್ಧವಾದ ವಾಕ್ಯ ಎಲ್ಲರೂ ಅಂಗೀಕರಿಸುತ್ತಾರೆ ಅಂದ್ಕೊಳ್ತೀರಾ? ಇಲ್ಲ ಪ್ರಿಯರೇ. ಎಷ್ಟೋ ಪ್ರಾರ್ಥನೆಯಿಂದ, ಪ್ರಯಾಸದಿಂದ, ಕರ್ತನ ಕೃಪೆಯಿಂದ ವಾಕ್ಯ ಸಾರ್ತಾ ಇದ್ರೆ ಆದ್ರೂ ಇದನ್ನು ಇಷ್ಟಪಡದವರು ಅನೇಕರಿದ್ದಾರೆ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿರಿ. ಸತೀಶ್ ಕುಮಾರಾದ ನಾನು ಸಾರುವ ಸಂದೇಶ ಎಲ್ಲರೂ ಇಷ್ಟಪಡ್ತಾರೋ? ಇಲ್ಲ ಪ್ರಿಯರೇ. ಈಗೋ ಇದೇ ಪ್ರೂಫ್ ಆಗಿದೆ. ಹಾಗಾಗಿ ನೀವು ಮಾಡುವಂತಹ ಕೆಲಸ, ನೀವು ಮಾಡುವಂತಹ ಸೇವೆ ಎಲ್ಲರೂ ಇಷ್ಟಪಡ್ತಾರೆ ಅಂದ್ಕೊಳ್ಬೇಡಿ. ಯಾವತ್ತೂ ಹಾಗಂದ್ಕೊಳ್ಬೇಡಿ. ಪರಲೋಕದಲ್ಲಿ ಒಂದು ಸಮಯದಲ್ಲಿ ಯುದ್ಧ ನಡೆದಿತ್ತಂತೆ. ಅದ್ಯಾವುದೆಂದರೆ ಸೈತಾನನಿಗೂ ದೇವರಿಗೂ ಮಧ್ಯದಲ್ಲಿ ಆ ಒಂದು ವಿಧವಾಗಿರುವಂತಹ ಭಿನ್ನಾಭಿಪ್ರಾಯ ಬಂದಿತಂತೆ. ಸೈತಾನನು ದೇವರಿಗೆ ವಿರುದ್ಧವಾಗಿ ಎದ್ದು ನಾನೇ ದೇವರು ಎಂಬುದಾಗಿ ಹೇಳಿಕೊಂಡನಂತೆ. ಹಾಗೆ ಹೇಳಿದಾಗ ಸೈತಾನನ ಪಕ್ಷದಲ್ಲಿ ಎಷ್ಟು ಜನ ನಿಂತ್ಕೊಂಡಿದ್ರಂತೆ ಗೊತ್ತಾ? ಮೂವತ್ತು ಮೂರು ಪಾಯಿಂಟ್ ಮೂರು ಶೇಕಡರಷ್ಟು ದೂತರು ಅವನ ಪಕ್ಷ ಹೋದ್ರಂತೆ. ಎದಕ್ಕಾಗಿ? ಅವನು ಹೇಳ್ತಿರೋದು ಕರೆಕ್ಟ್, ಸೈತಾನನು ಹೇಳ್ತಿರೋದು ಕರೆಕ್ಟು, ಸೈತಾನನು ದೇವರಿಗಿಂತಲೂ ದೊಡ್ಡವನು. ಅವನ ಪಕ್ಷದಲ್ಲಿ ಮೂರರಲ್ಲಿ ಒಂದು ಭಾಗದಷ್ಟು ದೂತರು ಬಂದು ನಿಂತುಕೊಂಡ್ರಂತೆ. ದೇವರಿಗೆ ವಿರುದ್ಧವಾಗಿ approximately thirty five percent of angels stood against God. ದೇವರಿಗೆ ವಿರುದ್ಧವಾಗಿ ದೇವರು ಸೃಷ್ಟಿಸಿರುವ ದೇವದೂತರುಗಳೇ ಮೂವತ್ತ್ ಮೂರು ಶೇಕಡರದಷ್ಟು ವಿರುದ್ಧವಾಗಿ ನಿಂತು ಸೈತಾನನಿಗೆ ಸಪೋರ್ಟ್ ಮಾಡಿರೋದಾದ್ರೆ ಅರ್ಥ ಮಾಡಿಕೊಳ್ಳಿರಿ, ಆಟಂಕಗಳು ಇರುತ್ತವೆ, ಅಭ್ಯಂತರಗಳು ಇರುತ್ತವೆ. ಆದರೆ ಇವೆಲ್ಲವುಗಳ ಮಧ್ಯದಲ್ಲಿ ನಾವು ಮಾಡಬೇಕಾದದ್ದೇನು? ನಮಗೆ ಕೊಡಲ್ಪಟ್ಟ ಜವಾಬ್ದಾರಿಕೆ ಏನು? ದೇವರು ನಮಗೆ ಕೊಟ್ಟ ಜವಾಬ್ದಾರಿಕೆ ಏನು? ಈ ದಿನ ನಿಮಗಿರುವ ಜವಾಬ್ದಾರಿಕೆ ಏನು? ಆ ಜವಾಬ್ದಾರಿಕೆ ನೀವು ಮುಂದುವರಿಸಬೇಕು. ಎಲ್ಲವೂ ಸಕ್ರಮವಾಗಿ ನಡೆಯುವುದಾದ್ರೆ, ಎಲ್ಲವೂ ಚೆನ್ನಾಗಿರೋದಾದ್ರೆ, ಆಗ ನೀವು ಜಯ ಸಾಧಿಸಿದ್ರೆ ಏನ್ ಮಹಾ, ಎಲ್ಲರೂ ಹಾಗೆ ಜಯ ಸಾಧಿಸ್ತಾರೆ. ಆಟಂಕಗಳ ಮಧ್ಯದಲ್ಲಿ, ಅಭ್ಯಂತರಗಳ ಮಧ್ಯದಲ್ಲಿ, ಅವಮಾನಗಳ ಮಧ್ಯದಲ್ಲಿ, ಅಪಾಯಗಳ ಮಧ್ಯದಲ್ಲಿ, ಅನ್ಯಾಯದ ಮಧ್ಯದಲ್ಲಿ ನಿಮ್ಮ ಜವಾಬ್ದಾರಿಕೆ ನಿರ್ವಹಿಸುವಂಥದ್ದೇನಿದೆಯಲ್ಲವೇ, ಅದು ಘನವಾದ ಕಾರ್ಯವಾಗಿದೆ. ಕೆಲವರು ಕಠಿಣ ಮನಸ್ಸುಳ್ಳವರಾಗಿ ಪೌಲನು ಮಾಡುತ್ತಿರುವ ಸೇವೆಯನ್ನು ಒಪ್ಪಿಕೊಳ್ಳದೆ ಜನಸಮೂಹದವರ ಮುಂದೆ ಈ ಮಾರ್ಗವು ಕೆಟ್ಟದೆಂದು ಹೇಳುತ್ತಿದ್ದರು. ದಯವಿಟ್ಟು ಗಮನಿಸಿರಿ, ಪೌಲನು ಮಾಡ್ತಿರುವ ಸೇವೆಯನ್ನು ಅವರು ಅಂಗೀಕರಿಸಲಿಲ್ಲ. ಅಂಗೀಕರಿಸದೇ ಇರುವವರು ಹೋಗಿ ಪೌಲನಿಗೆ ಹೇಳ್ಬೋದಿತ್ತಲ್ಲವೇ, ಪೌಲನೇ, ನಿನ್ನ ಪ್ರಸಂಗಗಳು ನಮಗೆ ಇಷ್ಟವಾಗ್ತಿಲ್ಲ, ನಿನ್ನ ಸೇವೆ ನಮಗೆ ಇಷ್ಟ ಆಗ್ತಿಲ್ಲ ಎಂದು ಹೋಗಿ ಡೈರೆಕ್ಟ್ ಆಗಿ ಪೌಲನಿಗೆ ಹೇಳಬೇಕಿತ್ತಲ್ಲವೇ? ಹೇಳೋದಿಲ್ಲ ಇವರು. ಯಾಕೆಂದರೆ ಕಠಿಣವಾದ ಮನಸ್ಸುಳ್ಳವರಾಗಿದ್ರು, ಹೊಟ್ಟೆ ಕಿಚ್ಚಿನ ಮನಸ್ಸುಳ್ಳವರಾಗಿದ್ರು. ಏನ್ ಮಾಡ್ತಾರೆ ಗೊತ್ತಾ? ಜನರೆಲ್ಲರ ಮಧ್ಯದಲ್ಲಿ, ಜನ ಸಮೂಹದ ಮುಂದೆ ಈ ಮಾರ್ಗವು ಅಂದರೆ ಯೇಸುವಿನ ಮಾರ್ಗವನ್ನು ಬೋಧಿಸುತ್ತಿರುವಂತಹ ಪೌಲನನ್ನು, ಪೌಲನು ಬೋಧಿಸುತ್ತಿರುವಂತಹ ವಾಕ್ಯವನ್ನು ಕೆಟ್ಟದಾಗಿದೆ ಎಂದು ಹೇಳುತ್ತಿದ್ದರು. ಯಶ್, ಈ ದಿನಮಾನಗಳಲ್ಲಿ ನೀವು ನೋಡ್ತಾ ಇರ್ತೀರಿ, ಒಬ್ಬ ಸೇವಕನು ಮಾಡುವ ಸೇವೆ ಒಂದು ವೇಳೆ ಯಾರಿಗಾದರೂ ಇಷ್ಟವಿಲ್ಲದಿದ್ದರೆ ಆ ಸೇವಕನಿಗೆ ಫೋನ್ ಮಾಡಿ, ಬ್ರದರ್ ನೀವು ಮಾಡುತ್ತಿರುವ ಸೇವೆ ನನಗೆ ಇಷ್ಟವಾಗ್ತಿಲ್ಲ ಎಂದು ಹೇಳಬೇಕು. ದಯವಿಟ್ಟು ಗಮನಿಸಿರಿ, ಯಾವುದೇ ಸೇವಕನಾಗಲಿ ಬೇರೆ ಯಾರಿಗೋ ಮೆಚ್ಚಿಸುವುದಕ್ಕೋಸ್ಕರ ಸೇವೆ ಮಾಡಲು ಕರೆಯಲ್ಪಟ್ಟಿಲ್ಲ. ಸತೀಶ್ ಕುಮಾರ್ ಆದ ನಾನಿರೋದಾದ್ರೆ ನಾನು ಮಾಡುವ ಸೇವೆ ಮೆಚ್ಚಬೇಕಾದರೆ ನನ್ನನ್ನು ಕರೆದಂತಹ ದೇವರಿಗೆ ಅದು ಮೆಚ್ಚಬೇಕು. ನಾನು ಮಾಡುವ ಸೇವೆ ಅವರಿಗಾಗ್ಲಿ ಇವರಿಗಾಗ್ಲಿ ಮೆಚ್ಚುವ ಅಗತ್ಯವಿಲ್ಲ. ಕೆಲವೊಂದು ಸಾರಿ ನಾವು ಊಟ ಮಾಡುತ್ತಿರುವಾಗ ನನ್ನ ಮಕ್ಕಳು ಯೌವನ ಪ್ರಾಯದಲ್ಲಿದ್ದಾರೆ, ಬಿರಿಯಾನಿ ಕಾಣಿಸಿದ್ರೆ ಆ ಬಿರಿಯಾನಿ ತಕೊಂಡು ಬೇಗ ಬೇಗನೆ ಹಾಕಿಕೊಳ್ತಾರೆ. ದೊಡ್ಡ ಮಗನು ಬಿರಿಯಾನಿ ಹಾಕಿಕೊಳ್ತಾನೆ, ಎರಡನೇ ಮಗನು ಕೂಡ ಬಿರಿಯಾನಿ ಹಾಕಿಕೊಳ್ತಾನೆ. ಡ್ಯಾಡಿ ಬಹಳ ಚೆನ್ನಾಗಿದೆ ಡ್ಯಾಡಿ, ನೀವು ಕೂಡ ತಿನ್ನಿ ಡ್ಯಾಡಿ ಅಂತ ಹೇಳಿ ನನ್ನ ತಟ್ಟೆಗೂ ಹಾಕ್ತಾರೆ, ಇಲ್ಲವಾದ್ರೆ ಮಮ್ಮಿ ತಟ್ಟೆಯಲ್ಲೂ ಕೂಡ ಹಾಕ್ತಾರೆ. ಆಗ ನಾನು ಕೇಳ್ತೇನೆ, ಎಲ್ಲಿವೆ ಎಲ್ಲ ವೆಜಿಟೇಬಲ್ಸ್, ವೆಜಿಟೇರಿಯನ್ ಕರಿ ಎಲ್ಲಿದೆ ಎಂದು ಕೇಳ್ತೇನೆ. ಹಾಗೆ ಕೇಳಿದಾಗ ವೆಜಿಟೇರಿಯನ್ ಕರಿ ಬೇಡ ಡ್ಯಾಡಿ, ಬಿರಿಯಾನಿ ತಿನ್ನಿರಿ ಡ್ಯಾಡಿ ಅಂತ ಅವರು ಒತ್ತಾಯ ಮಾಡ್ತಾರೆ. ಆ ಬಿರಿಯಾನಿ ಅವ್ರಿಗಿಷ್ಟ, ಆದ್ರೆ ಆ ಬಿರಿಯಾನಿ ನನಗಿಷ್ಟ ಇಲ್ಲ. ನನಗಿಷ್ಟವಿಲ್ಲದ್ದರಿಂದ ಅವರು ನನಗೆ ಬಲವಂತವಾಗಿ ಬಡಿಸುವ ಪ್ರಯತ್ನ ಮಾಡಿದ್ರೆ ನಾನು ಏನ್ ಮಾಡ್ಬೇಕು ಹೇಳಿ? ನನಗಿಷ್ಟವಾದದ್ದನ್ನು ನಾನು ತಿನ್ನಬೇಕು, ನನ್ನ ಮಕ್ಕಳಿಗೆ ಇಷ್ಟವಾದದ್ದಲ್ಲ. ಯಾಕೆಂದ್ರೆ ನನಗೆ ಬಿರಿಯಾನಿ ಇಷ್ಟ ಅಲ್ಲ, ಅವರಾದ್ರೂ ಚೆನ್ನಾಗಿ ತಿನ್ನುತ್ತಿದ್ದಾರೆ. ಸೊ ನನಗಿಷ್ಟವಿಲ್ಲದನ್ನು ಅವರು ತಿನ್ನುತ್ತಿರುವಾಗ ಹಾಗೆಯೇ ನನಗಿಷ್ಟವಾದದ್ದನ್ನು ನಾನು ತಿನ್ನಬೇಕು. ದಯವಿಟ್ಟು ಗಮನಿಸಿರಿ, ಒಂದು ಮನೆಯಲ್ಲಿ ಇರೋದೇ ನಾಲ್ಕು ಜನ, ನಾಲ್ಕು ಜನಕ್ಕೂ ನಾಲ್ಕು ಡಿಫ್ರೆಂಟ್ ಟೇಸ್ಟ್. ನಿನ್ನೆ ಊಟ ಮಾಡುವಾಗ ನನ್ನ ತಟ್ಟೆಗೆ ಒಂದು ಫ್ರೈ ಮಾಡಿರೋ ಮೀನ್ ಹಾಕಿದ್ರು, ಅದನ್ನು ಕನಿಷ್ಠ ಮುಟ್ಟಿಲ್ಲ. ಯಾಕೆಂದ್ರೆ ಮೀನಾಗ್ಲಿ ಮೀನಿನ ಮುಳ್ಳಂದ್ರೆ ನನಗೆ ಭಯ, ನನಗಿಷ್ಟವಿಲ್ಲ. ನಾನು ತಿನ್ನಬೇಕಾದದ್ದು ನನಗಿಷ್ಟವಾದ ಆಹಾರ, ಲೋಕಕ್ಕಿಷ್ಟವಾದ ಆಹಾರವಲ್ಲ. ಹಾಗೆಯೇ ನಾನು ಮಾಡಬೇಕಾದದ್ದು ದೇವರಿಗೆ ಇಷ್ಟವಾದ ಸೇವೆಯ ಹೊರತು ಮನುಷ್ಯರಿಗೆ ಇಷ್ಟವಾದದ್ದಲ್ಲ. ಒಂದು ವೇಳೆ ಒಬ್ಬ ಸೇವಕನು ಮಾಡುವ ಸೇವೆ ನಿಮ್ಗೆ ಇಷ್ಟವಿಲ್ಲದಿದ್ದರೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಯಾಕೆಂದ್ರೆ ನಿಮ್ಗಿಷ್ಟಕರವಾದ ಸೇವೆ ಮಾಡಲು ಆ ಸೇವಕನು ಕರೆಯಲ್ಪಟ್ಟಿಲ್ಲ, ಇಲ್ಲವೇ ನನ್ನಂತಹ ಸೇವಕರು ಕರೆಯಲ್ಪಟ್ಟಿಲ್ಲ. ಆದ್ರೆ ಯಾತಕ್ಕಾಗಿ ನಾವು ಕರೆಯಲ್ಪಟ್ಟಿದ್ದೇವೆ ಅಂದ್ರೆ ದೇವರಿಗಿಷ್ಟವಾದಂತಹ ಸೇವೆ ಮಾಡುವುದಕ್ಕಾಗಿ. ಆ ದಿನ ಪೌಲನು ಮಾಡ್ತಿರುವ ಸೇವೆ ಕೆಲವರಿಗೆ ಇಷ್ಟ ಆಗ್ಲಿಲ್ಲ. ಇಷ್ಟಪಡದೇ ಇರುವಂತವರು ಪೌಲನಿಗೆ ಹೇಳಬೇಕಿತ್ತಲ್ಲವೇ, ಇವರು ಹೇಳೋದಿಲ್ಲ. ಯಾಕೆ ಹೇಳಲ್ಲ? ಕಠಿಣ ಮನಸ್ಸುಳ್ಳವರಾಗಿದ್ರು, ಕ್ಯಾರೆಕ್ಟರ್ ಇಲ್ಲದಂಥವರು. ಏನ್ ಮಾಡಿದ್ರು ಗೊತ್ತಾ? ಪಬ್ಲಿಕ್ ಆಗಿ ಜನಸಮೂಹ ಎಲ್ಲರಿಗೂ ಗೊತ್ತಾಗುವ ಹಾಗೆ ಪೌಲನಿಗೆ ಬೈದಾಡಿಕೊಳ್ತಾರೆ.
ಪೌಲನಿಗೆ ಆಟಂಕ ಪಡಿಸ್ತಾರೆ. ಕಠಿಣ ಮನಸ್ಸುಳ್ಳವರು, ಕ್ಯಾರೆಕ್ಟರ್ ಇಲ್ಲದಂಥವರು, ದೇವರ ಜೊತೆ ಇರುವಿಕೆ, ದೇವರ ಸನ್ನಿಧಿ ಇಲ್ಲದಂಥವರು ಸಾಧಾರಣವಾಗಿ ಮಾಡೋದೇನ್ ಗೊತ್ತಾ? ಬಹಿರಂಗವಾಗಿ ಸೇವಕರನ್ನು ದೂಷಿಸುತ್ತಾರೆ, ಬಹಿರಂಗವಾಗಿ ಸೇವಕರನ್ನು ದ್ವೇಷಿಸುತ್ತಾರೆ. ಅಷ್ಟ್ಯಾಕೆ ಪ್ರಿಯರೇ, ಚಿಕ್ಕಂದಿನಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ನಾನು ಕೇಳಿರುವಂತಹ ಕರಿ ಆಗಲಿ, ನಾನು ಕೇಳಿರುವಂತಹ ಸ್ವೀಟ್ ಆಗಲಿ ತಯಾರು ಮಾಡದಿದ್ದರೆ ಮನೆಯಲ್ಲಿ ಬೈತಾ ಇರ್ಲಿಲ್ಲ ನಾನು. ಮತ್ತೆಲ್ಲಿ ಗೊತ್ತಾ? ಬೀದಿಯ ಮೇಲೆ ಬಂದು ಮಗನಿಗೂ ಕೂಡ ಪ್ರೀತಿ ಮಾಡಲು ನಿನ್ನ ಕೈಲಾಗಲ್ಲ, ನೀನೆಂತಹ ತಾಯಿ ಎಂದು ಎಲ್ಲಿ ನಿಂತು ಕಿರ್ಚುತ್ತಾ ಇದ್ದೆ ಗೊತ್ತಾ? ಮನೆಯಲ್ಲಿ ಅಲ್ಲ ಪ್ರಿಯರೇ, ಮತ್ತೆಲ್ಲಿ? ಏನೋ ದೊಡ್ಡ ಜಯ ಸಾಧಿಸಿರುವಂತೆ ಮನೆಯಿಂದ ಹೊರಗಡೆ ಬಂದು ಎಲ್ಲರೂ ಕೇಳುವ ಹಾಗೆ ಬೈತಿದ್ದೆ. ಆಗ ಏನ್ ಮಾಡ್ತಾಳೆ ಅಮ್ಮ? ಇವನೇನಾದ್ರೂ ಕೇಳಿದ್ದು ಕೊಡದಿದ್ರೆ ಮರ್ಯಾದೆ ತೆಗೆದು ಬಿಡ್ತಾನೆ, ಎಲ್ಲರ ಮುಂದೆ ನನಗೆ ಬೈದು ಮರ್ಯಾದೆ ತೆಗೆಯುತ್ತಾನೆ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದು ಪಾಪ ಅವಳು ಅಡಿಗೆ ಮಾಡಿ ಹಾಕ್ತಾಳ ಅಂದ್ಕೊಂಡು ಈ ರೀತಿ ಕೆಟ್ಟದಾಗಿ ನಡ್ಕೊಳ್ತಾ ಇದ್ದೆ. ಅದು ಮೆಚುರಿಟಿ ಇಲ್ಲದಂತಹ, ಪರಿಪಕ್ವತೆ ಇಲ್ಲದಂತಹ ವಿಧಾನವಾಗಿತ್ತು. ಕೆಲವೊಂದು ಗಂಡಂದರಿಗೆ ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು ವರ್ಷಗಳಾಗ್ತವೆ, ಆದ್ರೆ ಬುದ್ಧಿ ಮಾತ್ರ ಬೆಳೆಯಲ್ಲ. ಅವ್ರೇನಾದ್ರೂ ಬೇಕಾಗಿರುವುದನ್ನು ಕೋರಿಕೊಂಡ್ರೆ, ಬೇಕಾಗಿರುವುದು ಹೆಂಡತಿ ಏನಾದ್ರೂ ಮಾಡದಿದ್ರೆ, ತಾನು ಇಷ್ಟಪಟ್ಟಂತೆ ಹೆಂಡತಿ ಒಂದು ವೇಳೆ ವರ್ತಿಸದಿದ್ದರೆ ಏನ್ ಮಾಡ್ತಾರೆ ಗೊತ್ತಾ? ಎಲ್ಲರೂ ಕೇಳಿಸಿಕೊಳ್ಳುವ ಹಾಗೆ ಗಟ್ಟಿ ಗಟ್ಟಿಯಾಗಿ ಕಿರ್ಚುತ್ತಾರೆ. ಮಾನ ಉಳ್ಳಂತಹ, ಮರ್ಯಾದೆ ಉಳ್ಳಂತಹ, ಗೌರವ ಉಳ್ಳಂತಹ, ಸಂಸ್ಕಾರ ಉಳ್ಳಂತಹ ಹೆಂಡತಿ ಏನ್ ಮಾಡ್ತಾಳೆ? ಈ ಪಾಪಿಷ್ಟ ಗಂಡ ಅವನ್ ಅಂದ್ಕೊಂಡಿದ್ದೇನಾದ್ರೂ ಮಾಡದಿದ್ರೆ ಮರ್ಯಾದೆ ತೆಗೆಯುತ್ತಾನೆ ಅಂದ್ಕೊಂಡು ಪಾಪ ಆ ಗಂಡನಿಗೆ ಬೇಕಾದದ್ದು ಮಾಡ್ಕೊಡ್ತಾಳೆ. ದಯವಿಟ್ಟು ಗಮನಿಸಿರಿ, ಹೀಗೆ ಜನರೆಲ್ಲರಿಗೆ ಗೊತ್ತಾಗುವಂತೆ ಕಿರ್ಚಾಡೋದು, ಎಲ್ಲರ ಮುಂದೆ ದ್ವೇಷಿಸುವಂಥದ್ದು, ದೂಷಿಸುವಂಥದ್ದು ಏನಾಗಿದೆ ಗೊತ್ತಾ? ಮಾನಸಿಕ ರೋಗ. ಆ ದಿನ ಪೌಲನು ಮಾಡಿದ ಸೇವೆ ಇಷ್ಟ ಆಗದಿದ್ದರೆ, ಮೆಚ್ಚದಿದ್ದರೆ ಪೌಲನಿಗೆ ಹೇಳಬೇಕಿತ್ತು. ಆದ್ರೆ ಏನ್ ಮಾಡ್ತಾರೆ ಗೊತ್ತಾ? ಜನ ಸಮೂಹದ ಮುಂದೆ ಪೌಲನು ಮಾಡುತ್ತಿರುವ ಸೇವೆಯನ್ನು, ಅವನು ಮಾಡುತ್ತಿರುವ ಪ್ರಸಂಗವನ್ನು ದೂಷಿಸುತ್ತಾರೆ ಪ್ರಿಯರೇ, ಆಟಂಕ ಪಡಿಸುತ್ತಾರೆ. ಆಗ ಪೌಲನು ದೇವರ ಸನ್ನಿಧಿಗೆ ಹೋಗಿ, ದೇವರೇ, ದೊಡ್ಡ ಸೇವೆ ನನಗೆ ಕೊಟ್ಟಿದ್ದೀರಿ, ಶ್ರೇಷ್ಠ ಸಂದೇಶ ಸಾರುವಂತೆ ಮಾಡಿದ್ದೀರಿ, ಆದ್ರೆ ಇವ್ರು ಯಾರೂ ಅಂಗೀಕರಿಸುತ್ತಿಲ್ಲ, ಆಟಂಕ ಪಡಿಸುತ್ತಿದ್ದಾರೆ, ಹಾಗಾಗಿ ಸೇವೆ ನಿಲ್ಲಿಸ್ತೇನೆ ದೇವ್ರೆ, ಇನ್ನು ಇಲ್ಲಿಂದ ನಾನು ಹೋಗ್ತೇನೆ ದೇವ್ರೆ ಅಂದನು ಅಂದುಕೊಳ್ಳುತ್ತೀರೋ? ಇಲ್ಲ ಪ್ರಿಯರೇ. ನೀರು ನಿಲ್ಲದೆ ಹರಿಯುತ್ತದೆ ಎಂಬ ಮಾತು ನಮ್ಮೆಲ್ಲರಿಗೆ ಗೊತ್ತು. ಆಟಂಕ ಬಂದಾಗ, ಅಭ್ಯಂತರಗಳು ಬಂದಾಗ ಪೌಲನು ಏನ್ ಮಾಡಿದನು ಗೊತ್ತಾ? ಓಕೆ, ಸಭಾಮಂದಿರದಲ್ಲಿ ವಾಕ್ಯ ಸಾರುವುದಕ್ಕಾಗಿ ನೀವು ನನಗೆ ಆಟಂಕ ಪಡಿಸುತ್ತಾ ಇದ್ದೀರಿ, ಸರಿ, ನೀವು ನನ್ನನ್ನು ಆಟಂಕ ಪಡಿಸಿದ ಮಾತ್ರಕ್ಕೆ ದೇವರು ನನಗೆ ಕೊಟ್ಟ ಸೇವೆಯನ್ನು, ಕೆಲಸವನ್ನು ನಾನು ನಿಲ್ಲಿಸುವಂಥವನಲ್ಲ, ನಾನು ಹೋರಾಡುವವನಾಗಿದ್ದೇನೆ. ಯಾವ ದಿನ ಯೇಸುವನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿದ್ದೇನೋ ಆ ದಿನದಿಂದ ಇಕ್ಕಟ್ಟಾದ ಮಾರ್ಗದೊಳಗೆ ಪ್ರವೇಶಿಸಿದ್ದೇನೆ. ಆ ಮಾರ್ಗವು ಹೋರಾಟದಿಂದ ಕೂಡಿದಾಗಿದೆ. ಕೊನೆ ಉಸಿರಿನವರೆಗೂ ಹೋರಾಡುತ್ತೇನೆ ಹೊರತು ಪ್ರಶಾಂತವಾಗಿ ಖಾಲಿಯಾಗಿದ್ದು ಕೈಕಾಲು ಅಲ್ಲಾಡಿಸುತ್ತಾ ನೊಣಗಳನ್ನು ಸೊಳ್ಳೆಗಳನ್ನು ಹೊಡಿತಾ ಕೂತ್ಕೊಳ್ಳಲ್ಲ, ಹೋರಾಡ್ತೇನೆ ಅಂತ ಹೇಳಿ ಹೋರಾಡಿದ. ಏನ್ ಮಾಡಿದ ಗೊತ್ತಾ? ಆಟಂಕ ಅಭ್ಯಂತರಗಳು ಉಂಟಾದಾಗ ಸಭಾಮಂದಿರದಲ್ಲಿ ವಾಕ್ಯ ಸಾರುವುದನ್ನು ಬಿಡ್ತಾನೆ.
ಈಗ ತಾನೇ ಹೇಳಿದೆನಲ್ಲವೇ, ನೀರು ನಿಲ್ಲದೆ ಹರಿಯುವುದು. ನೀರಿಗೆ ನೀವು ಆಟಂಕ ಪಡಿಸುವ ಪ್ರಯತ್ನ ಮಾಡಿದ್ರೆ ಎಲ್ಲಿ ದಾರಿ ಕಾಣಿಸುತ್ತೆ ಅಲ್ಲಿ ಹರಿಯುತ್ತಾ ಹೋಗುತ್ತೆ, ಮುಂದಕ್ಕೆ ಸಾಗಿ ಹೋಗುತ್ತೆ. ತಕ್ಷಣವೇ ಏನ್ ಮಾಡಿದ ನೋಡೋಣ ಬನ್ನಿ. ಈ ಮಾರ್ಗವು ಕೆಟ್ಟದಾಗಿದೆ ಎಂದು ಅವರು ಹೇಳಲು ಪೌಲನು ಅವರನ್ನು ಬಿಟ್ಟು ಶಿಷ್ಯರನ್ನು ಬೇರೆ ಮಾಡಿಕೊಂಡು ಪ್ರತಿ ದಿನವೂ ತುರನ್ನನು ಎಂಬ ಒಬ್ಬನ ಪಾಠಶಾಲೆಯಲ್ಲಿ ತರ್ಕಿಸುತ್ತಾ ಇದ್ದನು. ಅಲ್ಲಿ ವಾಕ್ಯ ಸಾರುವ ಅವಕಾಶ ಪೌಲನಿಗೆ ಸಿಗದೇ ಇರುವಾಗ ಒಂದು ಪಾಠಶಾಲೆ ಇತ್ತಂತೆ ಹತ್ತಿರದಲ್ಲಿ. ಆ ಪಾಠಶಾಲೆಯನ್ನು ರೆಂಟಿಗೆ ತೆಗೆದುಕೊಂಡನಂತೆ. ಸಭಾಮಂದಿರದಲ್ಲಿ ವಾಕ್ಯ ಸಾರಲು ಅವಕಾಶವಿಲ್ಲದಿರುವಾಗ ಪೌಲನು ಸೇವೆಯನ್ನು ನಿಲ್ಲಿಸಲಿಲ್ಲ ಪ್ರಿಯರೇ. ಆಟಂಕ ಪಡಿಸಿದಾಗ ಸೇವೆಯನ್ನು ನಿಲ್ಲಿಸಲಿಲ್ಲ. ಮತ್ತೇನ್ ಮಾಡಿದನು ಗೊತ್ತಾ? ಒಂದು ಪಾಠಶಾಲೆಯನ್ನು ರೆಂಟಿಗೆ ತೆಗೆದುಕೊಂಡ. ಆ ಪಾಠಶಾಲೆ ರೆಂಟಿಗೆ ತೆಗೆದುಕೊಂಡಾಗ ಏನಾಯ್ತು ಎಂದು ಬೇಗನೆ ಹೇಳ್ತೇನೆ, ಗಮನ ಕೊಟ್ಟು ಕೇಳಿ. ಸಭಾಮಂದಿರದಲ್ಲಿ ಪ್ರತಿ ಶನಿವಾರ ಅವರು ಕೂಡಿ ಬರ್ತಾ ಇದ್ರು. ಶನಿವಾರ ಸಬ್ಬತ್ ದಿನವಾಗಿರೋದ್ರಿಂದ ಆ ಕಾಲದಲ್ಲಿ ಸಭೆಯಾಗಿ ಕೂಡಿ ಬರ್ತಾ ಇದ್ರು. ಎಫೆಸ ಎಂಬ ಪಟ್ಟಣಕ್ಕೆ ಹೋದ ಪೌಲನು ಶನಿವಾರ ಸಭಾಮಂದಿರಕ್ಕೆ ಹೋಗಿ ವಾಕ್ಯ ಬೋಧಿಸುತ್ತಾ ಇದ್ದನು. ತಿಂಗಳಲ್ಲಿ ನಾಲ್ಕು ಇಲ್ಲವೇ ಐದು ಶನಿವಾರಗಳು ಬರ್ತಿದ್ವು. ಆಟಂಕ ಪಡಿಸುವ ಮನುಷ್ಯರು ತಯಾರಾಗ್ತಾ ಪಡಿಸಿದಾಗ ಪೌಲನು ಏನ್ ಮಾಡಿದನು ಗೊತ್ತಾ? ನಾಲ್ಕು ಇಲ್ಲವೇ ಐದು ಸಾರಿ ಬೋಧಿಸುವ ಸಭಾಮಂದಿರವನ್ನು ಬಿಟ್ಟು ಬಿಟ್ಟು ಒಂದು ಪಾಠಶಾಲೆಯನ್ನು ರೆಂಟಿಗೆ ತೆಗೆದುಕೊಂಡು ಈಗ ಹೇಗೆ ಬೋಧಿಸ್ತಿದ್ದಾನೆ ನೋಡೋಣ ಬನ್ನಿ. ಒಂಬತ್ತನೇ ವಚನದ ಮಧ್ಯಭಾಗದಿಂದ ಓದುತ್ತಿದ್ದೇನೆ ಕೇಳ್ರಿ. ದೂಷಿಸುತ್ತಾ ಇರುವುದರಿಂದ ಅವರನ್ನು ಬಿಟ್ಟು ಶಿಷ್ಯರನ್ನು ಬೇರೆ ಮಾಡಿಕೊಂಡು ಪ್ರತಿ ದಿನವೂ ತುರನ್ನನು ಎಂಬ ಒಬ್ಬ ಪಾಠಶಾಲೆಯಲ್ಲಿ ತರ್ಕಿಸುತ್ತಾ ಇಲ್ಲವೇ ಬೋಧಿಸುತ್ತಾ ಇದ್ದನು. ಅದಕ್ಕಿಂತ ಮುಂಚೆ ವಾರಕ್ಕೆ ಒಂದು ಸಾರಿಯೇ ಬೋಧಿಸ್ತಿದ್ದ. ಈಗ ಏನ್ ಮಾಡ್ತಿದ್ದಾನೆ ಗೊತ್ತಾ? ಆಟಂಕ ಪಡಿಸಿದಾಗ ಅದನ್ನು ಆಶೀರ್ವಾದಕರವಾಗಿ ಮಾರ್ಪಡಿಸಿಕೊಳ್ತಾನೆ. ಅಭ್ಯಂತರ ಬಂದಾಗ ಅದನ್ನು ಒಂದು ಅವಕಾಶವಾಗಿ ಮಾರ್ಪಡಿಸಿಕೊಳ್ತಾನೆ. ಒಂದು ಪಾಠಶಾಲೆಯನ್ನು ರೆಂಟಿಗಾಗಿ ತೆಗೆದುಕೊಳ್ತಾನೆ. ತೆಗೆದುಕೊಂಡು ಏನ್ ಮಾಡ್ತಾನೆ ಗೊತ್ತಾ? ಪ್ರತಿದಿನ ಬೋಧಿಸಲು ಆರಂಭಿಸುತ್ತಾನೆ, ವಾಕ್ಯ ಬೋಧಿಸಲು ಆರಂಭಿಸುತ್ತಾನೆ. ಗತದಲ್ಲಿ ಅಂದರೆ ಆಟಂಕ ಬರುವುದಕ್ಕಿಂತ ಮುಂಚೆ ತಿಂಗಳಿಗೆ ನಾಲ್ಕು ಇಲ್ಲವೇ ಐದು ಸಾರಿ ಬೋಧಿಸ್ತಾ ಇದ್ದ. ಆಟಂಕ ತಂದಂತಹ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡಾಗ ಪೌಲನು ತಿಂಗಳಿಗೆ ಮೂವತ್ತು ಸಾರಿ ಬೋಧಿಸಲು ಆರಂಭಿಸಿದ. ಅದೇ ಸಭಾಮಂದಿರದಲ್ಲಿ ಪೌಲನು ಒಂದು ವೇಳೆ ಬೋಧಿಸಿದ್ದೇ ಆದರೆ ವರ್ಷದಲ್ಲಿ ಐವತ್ತೆರಡು ಸಾರಿ ಬೋಧಿಸುತ್ತಾ ಇದ್ದ. ಹಾಗೆ ಆಟಂಕ ಪಡಿಸಿದಾಗ ಆ ಆಟಂಕವನ್ನು, ಅಭ್ಯಂತರವನ್ನು ಒಂದು ಅವಕಾಶವಾಗಿ, ಆಶೀರ್ವಾದವಾಗಿ ತೆಗೆದುಕೊಂಡ ಪೌಲನು ಪಾಠಶಾಲೆಗೆ ಹೋಗಿ ಬೋಧಿಸಲು ಆರಂಭಿಸಿದಾಗ ಮುನ್ನೂರ ಅರವತ್ತೈದು ದಿನಗಳವರೆಗೂ ಬೋಧಿಸುತ್ತಾನೆ. ಆಟಂಕವನ್ನು ಆಶೀರ್ವಾದಕರವಾಗಿ ಮಾರ್ಪಡಿಸುತ್ತಾನೆ. ಹೇಗೆ ಹೋರಾಡುವುದನ್ನು ತಿಳ್ಕೊಂಡವನಾಗಿದ್ದ. ಹೇಗೆ ಆಟಂಕಗಳು ಅಭ್ಯಂತರಗಳು ಬಂದರೂ ಸಹ ಅವೆಲ್ಲವುಗಳನ್ನು ಹಿಂದಕ್ಕೆ ತಳ್ಳಿ ಹಾಕಿ ಅವುಗಳನ್ನು ಮರೆತು ಹೋಗಿ ಮುಂದಕ್ಕೆ ಸಾಗುತ್ತಾ ಇದ್ದ. ಹೇಗೆ ಅವನನ್ನು ನಿಂದಿಸುವಂತಹ, ವೇಧಿಸುವಂತಹ, ಪ್ರಶ್ನಿಸುವಂತಹ ಸುತ್ತಲೂ ಇರುವ ಜನರನ್ನು ನೋಡದಂತೆ ಅವನನ್ನು ಮುಂದೆ ನಡೆಸುವಂತಹ ನಂಬಿಕೆ ಹುಟ್ಟಿಸಿ ಪೂರೈಸುವ ಆತನಾಗಿರುವ ಕ್ರಿಸ್ತನನ್ನೇ ನೋಡುತ್ತಾ ಮುಂದಕ್ಕೆ ಸಾಗುತ್ತಾನೆ. ಆಗಿರುತ್ತೆ ಏನೋ ಅಂದುಕೊಳ್ತಿದ್ದೇವೆ. ಆದರೆ ಪೌಲನ ಜೀವಿತದ ಮೂಲಕ ಮಾತಾಡಿದ್ದೀರಿ. ಬಿಟ್ಟು ಬಿಡುವುದರಿಂದ ಲಾಭವಿಲ್ಲ, ತೊಲಗಿಸಿಕೊಳ್ಳುವುದರಿಂದ ಲಾಭವಿಲ್ಲ.
ಆದರೆ ಹೋರಾಡಿ, ಪ್ರಾರ್ಥನೆಯಲ್ಲಿ ಹೋರಾಡಿ, ಸೈತಾನನೊಂದಿಗೆ ಹೋರಾಡಿ, ಸೈತಾನನ ಶಕ್ತಿಗಳೊಂದಿಗೆ ಹೋರಾಡಿ, ನೀವು ನೇಮಿಸಿದಂತಹ ಮಾರ್ಗದಲ್ಲಿ ಮುಂದಕ್ಕೆ ಸಾಗಬೇಕು. ಓಟ ಕೊನೆಗಾಣಿಸಬೇಕು, ಸೇವೆ ಕೊನೆಗಾಣಿಸಬೇಕು, ಜವಾಬ್ದಾರಿಕೆಗಳನ್ನು ಕೊನೆಗಾಣಿಸಬೇಕು, ಕೊಟ್ಟ ಉದ್ಯೋಗದಲ್ಲಿನ ಜವಾಬ್ದಾರಿಕೆ ಕೊನೆಗಾಣಿಸಬೇಕು. ಅವರನ್ನು ಇವರನ್ನು ನೋಡಿ ಹೋಲಿಸಿಕೊಳ್ಳುವುದಾದರೆ ನಾವು ನಿಂತು ಹೋಗುತ್ತೇವೆ. ಆದರೆ ದೇವರೇ, ಪೌಲನ ಹಾಗೆ ನಿಮ್ಮನ್ನೇ ನೋಡುವ ಕೃಪೆಯನ್ನು ನಮಗೆ ದಯಪಾಲಿಸಿರಿ. ಹಿಂದಿನ ಸಂಗತಿಗಳನ್ನು, ಅಂದರೆ ನಡೆದಿರುವ ಸಂಗತಿಗಳನ್ನು ಪದೇ ಪದೇ ಜ್ಞಾಪಕ ಮಾಡಿಕೊಂಡು, ಅವಮಾನಗಳ ಕುರಿತಾಗಿ, ನಿಂದೆಗಳ ಕುರಿತಾಗಿ, ಕಠಿಣ ಮನಸ್ಸುಳ್ಳವರು ಉಂಟು ಮಾಡಿದ ಗಾಯಗಳನ್ನು ಜ್ಞಾಪಕ ಮಾಡಿಕೊಳ್ಳುತ್ತಾ ಮುಂದಕ್ಕೆ ಸಾಗಲಾರೆವು. ಅವುಗಳನ್ನು ಮರೆಯಬೇಕು. ಮರೆಯುವಂತಹ ಕೃಪೆ ನಮಗೆ ದಯಪಾಲಿಸಿರಿ. ಪೌಲನ ಹಾಗೆ ಹಿಂದಿನ ಸಂಗತಿಗಳನ್ನು ಮರೆತು ನಮ್ಮ ಮುಂದಿರುವ ಅವುಗಳ ಮೇಲೆ ದೃಷ್ಟಿಯಿಟ್ಟು ಮುಂದೆ ಸಾಗುವಂತಹ ಕೃಪೆ ನಮಗೆ ದಯಪಾಲಿಸಿರಿ. ಆಟಂಕಗಳನ್ನು ಆಶೀರ್ವಾದಕರವಾಗಿ ಮಾರ್ಪಡಿಸಿಕೊಳ್ಳಬಲ್ಲಂತಹ ಅದ್ಭುತವಾದ ಆತ್ಮಿಕತೆ ನಮ್ಮೆಲ್ಲರಿಗೂ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.